ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಬೇಸಿಗೆ ಕಾಲ ಹತ್ರ ಬರ್ತಾ ಇದೆ. ಸೊ ಈ ಒಂದು ಬೇಸಿಗೆಯಲ್ಲಿ ನಮ್ಮ ಕೃಷಿಕರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವೀಡಿಯೋಗಳನ್ನು ಅಪ್ ಟು ಡೇಟ್ ನಾನು ಕೊಡ್ತಾ ಇರ್ತೇನೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಸೌತೆಕಾಯಿ ಒಂದು ಫಾರ್ಮಿಂಗ್ ಬಗ್ಗೆ. ಸೌತೆಕಾಯಿ ಕೃಷಿ ಅನ್ನೋದು ಇವತ್ತು ಬೇಸಿಗೆಯಲ್ಲಿ ಬಹು ಬೇಡಿಕೆ ಒಂದು ಬೆಳೆ ಅಂತ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಒಂದು ಬೇಡಿಕೆ, ಸಿಕ್ಕಾಪಟ್ಟೆ ಒಂದು ಡಿಮ್ಯಾಂಡ್ ಬರುವಂಥ ಒಂದು ಬೆಳೆ. ಸೊ ಈ ಒಂದು ಬೆಳೆಗೆ ಕಡಿಮೆ ನೀರಿದ್ದರೂ ಆಗುತ್ತೆ ಅಂತ ನಾವು ಹೇಳ್ಬೋದು. ಬಟ್ ನೀರಿನ ಅತ್ಯಗತ್ಯ ಜಾಸ್ತಿ ಇರ್ತಕ್ಕಂಥದ್ದು ಈ ಒಂದು ಸೀಸನಲ್ಲಿ. ನೀರು ಎಷ್ಟು ಚೆನ್ನಾಗಿ ಕೊಡ್ತೀವೋ ನಾವು ಅಷ್ಟು ನಾವು ಗುಣಮಟ್ಟದ ಒಂದು ಸೌತೆಕಾಯಿನ ನಾವು ಪಡ್ಕೊಳ್ಬೋದು. ಸೊ ಆದ್ದರಿಂದ ಈ ಮಾರ್ಕೆಟಿಂಗ್ ಇರ್ಬೋದು, ಮತ್ತು ಇದರ ಮೇಂಟೆನೆನ್ಸ್ ಇರ್ಬೋದು. ಸೊ ಇದೆಲ್ಲವೂ ಸಹ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರೈತರಿಗೆ ಒಂದಷ್ಟು ಸಲಹೆ ಸೂಚನೆಗಳು ಸಹ ನಾವು ಕೊಡಲೇಬೇಕಾಗುತ್ತೆ. ಯಾಕಂದರೆ ಇವತ್ತು ನಾವು ಬಳ್ಳಿಯಲ್ಲಿ ಬೆಳೆದಿರ್ತಕ್ಕಂಥ ಸೌತೆಕಾಯಿಗೂ ನೆಲದ ಮೇಲೆ ಬೆಳೆದಿರ್ತಕ್ಕಂಥ ಸೌತೆಕಾಯಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಕೇವಲ ಇಪ್ಪತ್ತು ಗುಂಟೆ ಜಮೀನಿದ್ರೆ ಸಾಕು, ನೀವು ಇಪ್ಪತ್ತು ಟನ್ ಮ್ಯಾಕ್ಸಿಮಮ್ ಅಂದರೂ ಇಪ್ಪತ್ತು ಟನ್ನಷ್ಟು ನೀವು ಸೌತೆಕಾಯಿಯನ್ನು ಬೆಳಿಬೋದು. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಫಲವತ್ತಾದ ಮಣ್ಣು ಮತ್ತು ನೀರು. ಸೊ ಟೆಂಪ್ರೇಚರ್ನ ನಾವು ಹೇಗೆ ಅವಾಯ್ಡ್ ಮಾಡ್ತೀವಿ ಅನ್ನೋದು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಮೂವತ್ತೈದು ಮೂವತ್ತಾರು ಟೆಂಪ್ರೇಚರಲ್ಲೂ ಸಹ ಸೌತೆಕಾಯಿನ ಬೆಳಿಬೋದು, ಬಟ್ ನೀರಿನ ಅತ್ಯಗತ್ಯ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇನ್ನು ಉಷ್ಣಾಂಶ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ಇದ್ದರೂ ಸಹ ನಾವು ಈ ಒಂದು ಕೃಷಿಯನ್ನು ಮಾಡ್ಬೋದು. ಇದಕ್ಕೆ ಬಂಡವಾಳ ಎಷ್ಟು ಬೇಕಾಗುತ್ತೆ, ಖರ್ಚು ಒಟ್ಟು ಎಷ್ಟು ಖರ್ಚು ತಗಲಬಹುದು ಮತ್ತು ಲಾಭ ನಷ್ಟದ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನಲ್ಲಿ ಮಿಸ್ ಮಾಡದೆ ನೋಡಿ.